ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೆ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga.
ಇಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ಮಾನಸಿಕ ಆರೋಗ್ಯ ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಮನೋವೈದ್ಯರಾದ ಡಾಕ್ಟರ್ ಶಶಾಂಕ್ ಎಸ್ ಶೆಟ್ಟಿ ಇವರೊಂದಿಗೆ ಸಂದರ್ಶನ ಮೂಡಿಬರಲಿದೆ. ಇವರನ್ನು ಸಂದರ್ಶಿಸುತ್ತಾರೆ ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ಆಕಾಶವಾಣಿ ಭದ್ರಾವತಿ. ಕೇಳುಗರೆ, ನಮ್ಮ ದೈಹಿಕ ಆರೋಗ್ಯದಲ್ಲೇನಾದರೂ ಏರುಪೇರು ಉಂಟಾದ್ರೆ ನಾವು ಅನೇಕರ ಬಳಿ ಅದರ ಬಗ್ಗೆ ಹಂಚ್ಕೊಂತೀವಿ, ತಕ್ಕ ವೈದ್ಯರ ಬಳಿ ಅದರ ಬಗ್ಗೆ ಸಮಾಲೋಚಿಸ್ತೀವಿ, ಹಾಗೆಯೇ ಅವರ ಹತ್ರ ಅದಕ್ಕೆ ಸೂಕ್ತ ಚಿಕಿತ್ಸೆಯನ್ನು ಕೂಡ ತೆಗೆದುಕೊಳ್ತೀವಲ್ವಾ? ಆದರೆ ಅದೇ ಸಮಸ್ಯೆ ನಮ್ಮ ಮಾನಸಿಕ ಆರೋಗ್ಯದಲ್ಲಿ ಉಂಟಾದ್ರೆ ನಾವು ಯಾಕೆ ಹಿಂಜರಿತೀವಿ? ನಮ್ಮ ಆಪ್ತರ ಬಳಿ ನಮ್ಮ ಮಾನಸಿಕ ಸ್ಥಿತಿಗತಿಗಳ ಬಗ್ಗೆ ಹಂಚ್ಕೊಳ್ಳೋಕೆ ನಾವು ಯಾಕೆ ಮುಜುಗರ ಪಟ್ಕೊಂತೀವಿ? ಅದಾದ್ರೂ ಹೋಗ್ಲಿ, ತಕ್ಕ ವೈದ್ಯರೋ ಅಥವಾ ನಮ್ಮ ಕುಟುಂಬದ ವೈದ್ಯರನ್ನು ಭೇಟಿ ಮಾಡಿ ಅವರ ಬಳಿ ನಮ್ಮ ಮಾನಸಿಕ ಸಮಸ್ಯೆಯ ಬಗ್ಗೆ ಸಮಾಲೋಚಿಸಿ ಚಿಕಿತ್ಸೆ ಪಡೆಯೋಕೆ ನಾವು ಯಾಕೆ ಅಷ್ಟು ಅಂಜಿ ಆತಂಕಕ್ಕೆ ಒಳಗಾಗ್ತೀವಿ? ಮಾನಸಿಕ ಆರೋಗ್ಯ ಕೂಡ ನಮ್ಮ ದೈಹಿಕ ಆರೋಗ್ಯದಷ್ಟೇ ಮುಖ್ಯ ಅಲ್ವಾ? ಹಾಗಿದ್ದಲ್ಲಿ ಯಾಕೆ ಈ ಮಾನಸಿಕ ಆರೋಗ್ಯದಲ್ಲಿ ಕಳಂಕ ಉಂಟಾಗಿದೆ? ಇದನ್ನು ನಾವು ಹೇಗೆ ಎದುರಿಸಬಹುದು? ಇದರ ಬಗ್ಗೆ ಸಾಕಷ್ಟು ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಶಶಾಂಕ್ ಎಸ್ ಶೆಟ್ಟಿ ಅವರು. ಇವರು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಮನೋವೈದ್ಯಕೀಯ ವಿಭಾಗದಲ್ಲಿ ಹಿರಿಯ ನಿವಾಸಿ ವೈದ್ಯರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, ಇವರು ಶಿವಮೊಗ್ಗದ ಮ್ಯಾಕ್ಸ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಲಹೆಗಾರ ನರಮನೋವೈದ್ಯರು ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಶಶಾಂಕ್ ಅವರೇ.
ನಮಸ್ತೆ
ಡಾಕ್ಟರ್. ನಿಮ್ಮ ಮನೋವೈದ್ಯಶಾಸ್ತ್ರ ಅಥವಾ ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಾದ್ರೆ, ಈ ಮಾನಸಿಕ ಆರೋಗ್ಯದಲ್ಲಿನ ಕಳಂಕ ಅಥವಾ ಸ್ಟಿಗ್ಮಾ ಇನ್ mentalHealth ಅಂತಾರಲ್ಲ, ಹಾಗ ಅನ್ನೋದ್ರ ಅರ್ಥ ಏನು?
ಸೊ ನಾವು ಈ ಸ್ಟಿಗ್ಮಾ ಅಥವಾ ಕಳಂಕ ಅನ್ನುವುದನ್ನು ಅರ್ಥ ಮಾಡ್ಕೊಳ್ಳೋ ಮುಂಚೆ ಏನು ಗೊತ್ತಾಗ್ಬೇಕಂತ ಹೇಳಿದ್ರೆ, ಮಾನಸಿಕ ರೋಗ ಅಂತ ಅದು ಒಂದು ತೊಂದರೆ ಅಂತೇಳಿ ಗೊತ್ತಾಗಿದ್ದೆ ತುಂಬ ಲೇಟ್. ಈ ದೈಹಿಕ ತೊಂದರೆಗಳಿಗೆ ನಮಗೆ ಮುಂಚೆಯಿಂದ ಉಪಾಯ ಇತ್ತು. ಸೊ ಹಿಪೋಕ್ರೇಟ್ಸ್ ಅವ್ರ ಕಾಲದಿಂದನೇ ದೇಹಕ್ಕೆ ಏನಾದ್ರು ತೊಂದರೆ ಆದರೆ ಏನು ಮೆಡಿಸಿನ್ ಕೊಡಬೇಕು, ಇದೇನು ಅದೇನು ಅಂತ ಗೊತ್ತಾಗ್ತಿತ್ತು. ಯಾಕಂದರೆ ದೈಹಿಕವಾಗಿ ಏನೇ ತೊಂದರೆ ಬಂದರೂ ಕಾಣಿಸುತ್ತೆ ನಮಗೆ. ಜ್ವರ ಬಂದರೆ ಮೈ ಬಿಸಿ ಆಗುತ್ತೆ, ಕೆಮ್ಮು ಬಂದರೆ ಕಫ ಬರುತ್ತೆ, ಉಸಿರಾಟ ತೊಂದರೆ ಉಸಿರು ಮೇಲೆ ಕೆಳಗೆ ಆಗೋದು ನೋಡ್ತೀರಾ ನೀವು. ಆದರೆ ಈ ಮನಸ್ಸಿನ ತೊಂದರೆಗೆ ಯಾರ್ಯಾರು ರೋಗಿಗಳು ಅವಾಗಿಂದನೇ ಇದ್ರು. ಆದರೆ ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಾಗ್ತಿರಲಿಲ್ಲ ಅವ್ರಿಗೆ. ಹೇಗೆ ಇದನ್ನು ಎಕ್ಸ್ಪ್ಲೇನ್ ಮಾಡೋದಪ್ಪ, ಏನೂ ಕಾಣಿಸ್ತಾ ಇಲ್ಲ, ಏನೂ ತೊಂದರೆ ಗೊತ್ತಾಗ್ತಿಲ್ಲ, ಬರೀ ಒಂಥರ ಮಾಡ್ತಾ ಇದ್ದಾರಲ್ವ. ಸೊ ಕಳಂಕ ಎಂಬುದು ಯಾವಾಗ ಅವ್ರಿಗೆ ಅರ್ಥ ಆಗ್ಲಿಲ್ವೋ ಅವಾಗಿಂದ ಕಳಂಕ ಅನ್ನೋದು ಶುರು ಆಗೋಯ್ತು. ಸೊ ಏನಾಯಿತು, ಈ ಮಾನಸಿಕ ರೋಗಕ್ಕೆ ಪ್ರೂಫ್ ಇಲ್ಲದಿರೋ ಕಾರಣ ಅವರು ಬೇರೆ ದಿಕ್ಕೆ ರಿಲೇಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಕೆಲವೊಂದು ಕಲ್ಚರಲ್ಲಿ ಕೆಲವೊಂದು ಥರ. ಈಗ ನಮ್ಮ ಭಾರತದಲ್ಲಿ ಏನು ಮಾಡ್ತಾರೆ, ಇವರಿಗೆ ದೆವ್ವ ಬಂದಿದೇನೋ ಅಥವಾ ಈ ಮೇಲೆ ಯಾರ್ದೋ ಶಾಪ ಇದೆಯೇನೋ, ಈ ಥರ ತಪ್ಪು ಕಲ್ಪನೆಗಳಲ್ಲಿ ಬರಕ್ಕೆ ಸ್ಟಾರ್ಟ್ ಆಗಿಬಿಟ್ರು. ಸೊ ಈಗ ಸೈಕ್ಯಾಟ್ರಿ ಅಥವಾ ಮನೋರೋಗ ಅಂತ ಈಗ ಡೆವಲಪ್ ಆಗ್ತಾ ಇರೋದು ಕೊನೆ 100 ವರ್ಷದಿಂದ. ಸೊ ಕಳಂಕ ಅನ್ನೋದು ಆ ಪುರಾತನ ಕಾಲದಿಂದ ಬಂದಿರುವಂಥ ತೊಂದರೆ. ಆದರೆ ಈಗಿನ ಕಾಲದಲ್ಲಿ ಕಳಂಕನ ಯಾವುದಕ್ಕೆ ಹೇಳ್ತೀವಿ ಅಂತ ಹೇಳಿದ್ರೆ, ಯಾರಾದರೂ ಈ ಮಾನಸಿಕ ರೋಗದಿಂದ ಬಳಲುತ್ತಿದ್ದಾರೋ ಅವರ ಮೇಲೆ ಆಗುತ್ತಿರುವ ಡಿಸ್ಕ್ರಿಮಿನೇಷನ್, ಅಸಹನೆ ಅಥವಾ ಹಾಸ್ಯ, ಟಾಂಟಿಂಗ್ ಅಥವಾ ಜೋಕ್ ಮಾಡೋದು, ಅಥವಾ ಅವ್ರ ಮೇಲೆ ಆಗ್ತಿರುವ ಏನೇ ಕೆಟ್ಟ ಪರಿಣಾಮಗಳು ಸಮಾಜದಿಂದ ಅಥವಾ ಅವರ ಫ್ಯಾಮಿಲಿ ಮೆಂಬರ್ಸಿಂದನೇ ಏನೇನು ತೊಂದರೆಗಳಾಗ್ತಾ ಇದೆಯೋ, ಅದರಿಂದ ಅವರಿಗೆ ಏನು ಅವಕಾಶಗಳು ಕಡಿಮೆ ಆಗ್ತಾ ಇದೆಯೋ ಅದಕ್ಕೆ ನಾವು ಸ್ಟಿಗ್ಮಾ ಅಂತ ಹೇಳ್ತೇವೆ.
ಸರಿ, ಮಾನಸಿಕ ಅಸ್ವಸ್ಥತೆಯಿಂದ ಬಳಲ್ತಿರುವ ಜನರು ಮತ್ತೆ ಅವರ ಕುಟುಂಬಗಳ ಮೇಲೆ ಈ ಕಳಂಕ ಅನ್ನೋದು ಹೇಗೆ ಪರಿಣಾಮ ಬೀರುತ್ತೆ ಡಾಕ್ಟರ್?
ಮೊದಲು ಮಾನಸಿಕ ರೋಗದಿಂದ ಬಳಲ್ತಿರುವ ಪೇಷಂಟ್ ಬಗ್ಗೆ ಮಾತಾಡೋಣ. ಮೊದಲೇ ಮಾನಸಿಕ ರೋಗ ಏನು ಅಂದರೆ ನಾನು ಹೇಳ್ತಾ ಇರ್ತೀನಿ ನಿಮಗೆ, ಹೊರಗಡೆ ಈ ಫಿಸಿಕಲ್ ಆಟ್ರಿಬ್ಯೂಟ್ಸ್ ತುಂಬ ಕಡಿಮೆ. ಸೊ ಒಳಗಿಂದ ಆಗಲೇ ನೊಂದಿರ್ತಾರೆ ಅವರು. ಈಗ ಅದು ಹೊರಗಡೆ ಹೇಳಿಕೊಡೋದ್ರಿಂದ ಏನಾದ್ರು ನನ್ನ ಮೇಲೆ ನಗ್ತಾರೇನೋ, ನನ್ನ ನಂಬಲ್ಲೇನೋ ಅಂತ ಈ ಕೀಳು ಭಾವನೆ ಅವ್ರೊಳಗೆ ಬಂದ್ಬಿಡುತ್ತೆ. ಸೊ ಅವಾಗ ಏನಾಗುತ್ತೆ ಅಂದರೆ ನಮ್ಮ ಹತ್ರ ಬರೋದು ತುಂಬ ಲೇಟ್ ಆಗುತ್ತೆ. ಸೊ ನಾವು ಇದಕ್ಕೆ ಏನು ಹೇಳ್ತೀವಿ, ಡ್ಯೂರೇಷನ್ ಆಫ್ ಅನ್ಟ್ರೀಟೆಡ್ ಇಲ್ನೆಸ್ ಅಂತೇಳಿ. ಸೊ ಇದು ಜಾಸ್ತಿ ಆದಷ್ಟು ಏನಾಗುತ್ತೆ, ನಾವು ಟ್ರೀಟ್ಮೆಂಟ್ ಕೊಟ್ಟರು ಅದನ್ನು ಸರಿಯಾಗಿ ಟೈಮ್ ಜಾಸ್ತಿ ತಗೊಳುತ್ತೆ ಒಂದು. ಇನ್ನೊಂದು, ಇದರಿಂದ ಅವರಿಗೆ ಹೊರಗಡೆ ಹೋಗಿ ಅವರಿಗೆ ಒಂದು ನಾರ್ಮಲ್ ಜೀವನ ಮಾಡುವಂಥ ಅವಕಾಶ ಕಡಿಮೆ ಆಗುತ್ತೆ. ಆ ಅವಕಾಶ ಇದ್ರೂ ಈ ಕಳಕದಿಂದ ಅವರು ಒಂದೇ ರೂಮಲ್ಲಿ ಅಥವಾ ಒಂದೇ ಮನೆ ಒಳಗೆ ಕೂಡ ಹಾಕಿ ಇಟ್ಟಂಗೆ ಆಗುತ್ತೆ. ಒಂದು ಫ್ಯಾಮಿಲಿ ಮೇಲೆ ಏನು ಪರಿಣಾಮ ಬೀಳುತ್ತೆ, ಇಡೀ ಸಮಾಜ ಅವರನ್ನು ದೂರ ಮಾಡಿಬಿಡೋದು. ಇಲ್ಲ ಈ ಮನೆ ಸರಿ ಇಲ್ಲ, ಒಂದು ಫ್ಯಾಮಿಲಿ ಫಂಕ್ಷನ್ ಆಗಿರ್ಬೋದು ಅಥವಾ ಯಾವುದೇ ಊರಿನಿಂದ ದೊಡ್ಡ ದೊಡ್ಡ ಪೂಜೆ ಏನೇ ಇರ್ಬೋದು, ಅದರಿಂದನೂ ದೂರ ಇಡುವಂಥದ್ದು ತೊಂದರೆ. ಇದರಿಂದ ಫೈನಾನ್ಷಿಯಲಿ ಏನು ದುಡ್ಡಿನ ಕಷ್ಟದಿಂದನೂ ತೊಂದರೆ ಒಳಗಾಗ್ತಾರೆ. ಯಾಕಂದರೆ ಒಂದು ಫ್ಯಾಮಿಲಿ ಮೆಂಬರ್ ಕೆಲಸಕ್ಕೆ ಹೋಗ್ತಾ ಇರಲ್ಲ ಮನೋರೋಗದಿಂದ. ಸೊ ಒಂದು ಧನಹಾನಿ ಆಗುತ್ತೆ, ಒಂದು ಸೋಷಿಯಲಿ ಏನಾಗುತ್ತೆ ಅಂತ ಹೇಳಿದ್ರೆ ಔಟ್ಕಾಸ್ಟ್ ಆಗ್ತಾರೆ ಅವರು, ಸೊ ಸಪ್ರೇಟ್ ಆಗಿಬಿಡ್ತಾರೆ.
ಆಯಿತು, ಹಾಗಿದ್ರೆ ಡಾಕ್ಟರ್ ಶಶಾಂಕ್, ಈ ಮನೋವೈದ್ಯಕೀಯ ಅಸ್ವಸ್ಥತೆಗಳ ಬಗ್ಗೆ ಜನರಿಗೆ ಇರುವ ಮೂಢನಂಬಿಕೆಗಳು ಅಥವಾ ತಪ್ಪು ಕಲ್ಪನೆಗಳು ಯಾವುವು ನಿಮ್ಮ ಪ್ರಕಾರ?
ಈಗ ಮೇನ್ಲಿ ನಾವೇನು ಹೇಳ್ಬೋದು ಅಂತ ಹೇಳಿದ್ರೆ, ಫಸ್ಟ್ ಮನೋರೋಗದ ಬಗ್ಗೆ ತಪ್ಪು ಕಲ್ಪನೆ ಏನಂತ ಹೇಳಿದ್ರೆ, ಈ ಮನೋರೋಗ ಬಂದರೆ ಒಂದು ಸರಿ ಅದು ಹೋಗಲ್ಲ ಜೀವನ ಪರ್ಯಂತ, ಒಂದು ತಪ್ಪು ಕಲ್ಪನೆ. ಇನ್ನೊಂದು, ಈ ಮನೋರೋಗ ಬಂದರೂ ಕೂಡಲೇ ನಾವು ಅವ್ರನ್ನ ಮನೋರೋಗ ವೈದ್ಯಕೀಯ ಅವ್ರ ಹತ್ರ ಕರ್ಕೊಂಡು ಹೋದರೆ ಅವರು ಗುಳಿಗೆಗಳು ಕೊಡ್ತಾರೆ, ಆ ಗುಳಿಗೆಗಳು ಜೀವನ ಪರ್ಯಂತ ಇರುತ್ತೆ. ಇನ್ನೊಂದು ಮೂರನೇದು ಏನಂತ ಹೇಳಿದ್ರೆ, ನಾನು ಮನೋರೋಗ ವೈದ್ಯನ ಹತ್ರ ಹೋದರೆ ನನ್ನನ್ನು ಹುಚ್ಚ ಅಂತೇಳಿ ಬ್ರ್ಯಾಂಡ್ ಮಾಡಿಬಿಡ್ತಾರೆ. ನಾಲ್ಕನೇದು, ಈ ಮನೋರೋಗ ಒಂದು ಸರಿ ಬಂದರೆ ಅವರ ಫ್ಯಾಮಿಲಿಯಲ್ಲಿ ಎಲ್ಲರಿಗೂ ಪಕ್ಕ ಬಂದೇ ಬರುತ್ತೆ, ಇದರಿಂದ ನಮಿಗೂ ಬಂದ್ಬಿಡತ್ತೆ ಅಂತೇಳಿ ಇದೊಂದು ತಪ್ಪು ಕಲ್ಪನೆ.
ಹೌದು ಡಾಕ್ಟರ್, ಹಾಗಾದರೆ ಮುಖ್ಯವಾಗಿ ನಾವು ಒಂದು ಸಮುದಾಯವಾಗಿ ಈ ಮಾನಸಿಕ ಆರೋಗ್ಯದಲ್ಲಿನ ಕಳಂಕವನ್ನು ಹೇಗೆ ಕಡಿಮೆ ಮಾಡ್ಬೋದು, ಹಾಗೆ ಒಂದು ಸಮುದಾಯವಾಗಿ ಜನರಲ್ಲಿ ಮಾನಸಿಕ ಯೋಗಕ್ಷೇಮವನ್ನು ಹೇಗೆ ಬೆಂಬಲಿಸ್ಬೋದು, ಇದ್ರ ಬಗ್ಗೆ ಹೇಳಿ.
ಇದ್ರ ಬಗ್ಗೆ ನಾನು ಹೇಗೆ ಹೇಳ್ಬೋದು ಅಂದರೆ, ಇವಾಗ ಕಳಂಕ ಇಷ್ಟು ವರ್ಷಗಳಿಂದ ಇರೋದ್ರಿಂದ ಅದನ್ನು ತೆಗೆಯೋದು ಅಷ್ಟು ಸುಲಭ ಅಲ್ಲ. ಅದೇ ರೀತಿ ಈಗಿರುವ ಟೆಕ್ನಾಲಜಿ, ಈಗಿರುವ ಸೋಷಿಯಲ್ ಮೀಡಿಯಾ, ಈಗಿರುವ TV ಕವರೇಜಿಂದ ಅಷ್ಟು ಕಷ್ಟನೂ ಅಲ್ಲ.
ಹೇಗೆಂದರೆ ಫಸ್ಟ್ ನಾವು ಏನು ಮಾಡಬೇಕಂದ್ರೆ ನಮ್ಮಲ್ಲಿ ನಾವು ಫಸ್ಟ್ ಎಂಪತಿ ಅನ್ನೋದನ್ನು ನಾವು ಬೆಳೆಸ್ಕೊಳ್ಬೇಕು. ಎಂಪತಿ ಅಂದರೆ ಏನು? ಬೇರೆಯವ್ರ ಕಷ್ಟದಿದ್ದಲ್ಲಿ ಅಥವಾ ಬೇರೆ ಸ್ಥಿತಿಯನ್ನು ನಮ್ಮದೇ ಸ್ಥಿತಿಯಾಗಿ ಯೋಚನೆ ಮಾಡಿ ಅವ್ರಿಗೆ ಏನು ತೊಂದರೆ ಆಗ್ತಾ ಇರ್ಬೋದು, ಈ ಭಾವನೆಗಳನ್ನು ಸೃಷ್ಟಿಸ್ಕೊಳ್ಳುವಂಥ ಎಬಿಲಿಟಿ ಇರಬೇಕು ಒಂದರಲ್ಲಿ. ಸೊ ಅವಾಗ ಏನಾಗುತ್ತೆ ಅಂದರೆ, ಯಾರು ಆ ಮನೋರೋಗದಿಂದ ಅವರು ಬಳಲ್ತಿದ್ದಾರೋ ಅವರ ಮನಸ್ಥಿತಿ, ಅವ್ರು ಯಾವ ರೀತಿ ಹೋಗ್ತಾ ಇದ್ದಾರೆ, ಅವ್ರಿಗೆ ಏನೇನು ತೊಂದರೆ ಆಗ್ತಿದೆಯಲ್ಲ, ಈ ಥರ ಆಗ್ತಾ ಇದೆಯಲ್ಲ ಅಂತೇಳಿ ಈ ಭಾವನೆಗಳು ನಮ್ಮಲ್ಲಿ ಹುಟ್ಟಿಸ್ಕೊಂಡ್ರೆ ಅವಾಗ ಅವ್ರಿಗೆ ಹೆಲ್ಪ್ ಮಾಡುವಂಥ ಒಂದು ಭಾವನೆ ನಮ್ಮಲ್ಲೂ ಹುಟ್ಟುತ್ತೆ ಒಂದು. ಇನ್ನೊಂದು, ನಮ್ಮಲ್ಲಿ ಈಗಾಗಲೇ ಇರುವಂಥ ಸೋಷಿಯಲ್ ಮೀಡಿಯಾ ಆಗಿರಲಿ ಅಥವಾ ನ್ಯೂಸ್ ಪೇಪರ್ ಆಗಿರಲಿ, ಇದರಲ್ಲಿ ಮಾನಸಿಕ ರೋಗದ ಬಗ್ಗೆ ಜಾಸ್ತಿ ಅರಿವನ್ನು ಮೂಡಿಸ್ಬೇಕು. ಈಗ ಏನಾಗ್ಬಿಟ್ಟಿದೆ ಅಂದರೆ, ಮನೋರೋಗ ಅಂತ ಹೇಳಿದ್ರೆ ನಾವು ದೇವ್ರ ಹತ್ರನೇ ಹೋಗಬೇಕು, ಅವ್ರಿಗೆ ಪೂಜೆ ಮಾಡಬೇಕು, ಮಾಟ ಮಂತ್ರ ಮಾಡಿಸ್ಬೇಕು, ಹೊಡಿಸ್ಬೇಕು, ಈ ಥರ ಕಲ್ಪನೆ ಫಸ್ಟ್ ಬರುತ್ತೆ ನಮ್ಮ ತಲೆಯೊಳಗೆ. ಸೊ ನಾನೇನು ಹೇಳ್ತೀನಿ ಅಂದರೆ, ಇದೊಂದು ಕಲ್ಚರ್, ನಾ ಅದನ್ನು ದೇವ್ರಿಲ್ಲ ಅದಿಲ್ಲ ಅಂತ ಹೇಳ್ಕೊಳ್ಳೋಕ್ಕಾಗಲ್ಲ. ನಾವು ನಂಬ್ತೀವಿ, ನೀವು ನಂಬ್ತೀರ. ಆದರೆ ಹೇಗೆ ನೀವು ಜ್ವರ ಬಂದಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಬರ್ತೀರೋ, ಶುಗರ್ ಜಾಸ್ತಿ ಆದಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಬರ್ತೀರೋ, ಅದೇ ರೀತಿ ಮನಸ್ಸಲ್ಲಿ ಏನೇ ಏರುಪೇರಿದ್ದರೆ ಹಾಸ್ಪಿಟಲ್, ಸೈಕ್ಯಾಟ್ರಿಸ್ಟ್ ಹತ್ರ ಕರ್ಕೊಂಬರುವಂಥದ್ದು ಮೇನ್. ಸೊ ಈ ಅವೇರ್ನೆಸ್ ಬರಬೇಕಾಗತ್ತೆ, ಇದು ಒಂದು. ಇನ್ನೊಂದು, ಮನೋರೋಗ ಅಂದರೆ ಏನು ಅಂತೇಳಿ ತಿಳುವಳಿಕೆನೇ ತುಂಬ ಜನಕ್ಕಿಲ್ಲ. ಸೊ ಏನಾಗುತ್ತೆ ಅಂದರೆ, ಬ್ರೈನಲ್ಲಿ ಏನು ಕೆಮಿಕಲ್ಸ್ ಮೇಲೆ ಕೆಳಗೆ ಆಗ್ತದೆ, ಹೇಗೆ ನಿಮಗೆ ಡಯಾಬಿಟಿಸಲ್ಲಿ ಇನ್ಸುಲಿನ್ ಅಂಶ ಕಡಿಮೆ ಇರುತ್ತೋ ಅದೇ ಥರ ಮನೋರೋಗದಲ್ಲಿ ಮೆದುಳಲ್ಲಿರುವ ತುಂಬ ರಸಾಯನಗಳು ಮೇಲೆ ಕೆಳಗೆ ಏರುಪೇರು ಆಗಿರುತ್ತೆ. ಸೊ ಅಂಥ ಅರಿವು, ಈ ಮನೋರೋಗ ಒಂದು ರೋಗ, ಮೆದುಳಿನ ರೋಗ ಅನ್ನೋದಂತೂ ಗೊತ್ತಾಗಬೇಕು. ಮೂರನೇದು, ಮನೋರೋಗದ ಬಗ್ಗೆ ಫ್ರೀಲಿ ಮಾತಾಡುವಂಥದ್ದು. ಸೊ ಅದನ್ನು ಮುಚ್ಚು ಮರೆ ಮಾಡೋದು, ಈ ಫ್ಯಾಮಿಲಿ ಒಬ್ಬರು ಯಾರಿಗೋ ತೊಂದರೆ ಇದೆ ಅಂತ ಹೇಳಿ ಅವ್ರನ್ನ ಮುಚ್ಚಿ ಅವ್ರನ್ನ ಹೊರಗಡೆ ಇಡೋದು, ಅಥವಾ ಅವ್ರನ್ನ ಮಾತಾಡ್ಲಿಕ್ಕೆ ಬಿಡದೇ ಇರೋದು, ಈ ಥರ ಮಾಡೋದ್ರಿಂದ ಇನ್ನೂ ತೊಂದರೆಗಳು ಜಾಸ್ತಿ ಆಗುತ್ತೆ, ಕಳಂಕವನ್ನಕ್ಕೆ ಇನ್ನೂ ಎಂಕರೇಜ್ಮೆಂಟ್ ಕೊಟ್ಟಂಗೆ ಆಗುತ್ತೆ. ನಮ್ಮಲ್ಲಿ ಇರುವಂಥ ಏನೇನು ಫೆಸಿಲಿಟೀಸ್ ಇದೆ, ಸೊ ಪಬ್ಲಿಕ್ ಅವೇರ್ನೆಸ್ ಆಗಿರಲಿ ಅಥವಾ ನಮ್ಮ ಆ್ಯಸ್ ಎ ಇಂಡಿವಿಜುವಲ್ ನಾವು ನಾಗರಿಕರಾಗಿ ಇನ್ನೊಬ್ರು ಯಾರು ಮಾನಸಿಕವಾಗಿ ನೊಂದ್ತಾ ಇರೋರು ಅವ್ರಿಗೆ ಹೋಗಿ ಮಾತಾಡಿಸಿ ಅವರಿಗೆ ಏನು ಸಹಾಯ ಕೊಡಿಸ್ಬೇಕೋ ಅದಕ್ಕೆ ಎಂಕರೇಜ್ಮೆಂಟ್ ಮಾಡೋದು ತುಂಬ ಮುಖ್ಯ.
ಇನ್ನು ಡಾಕ್ಟರ್ ಶಶಾಂಕ್, ಒಬ್ಬ ವ್ಯಕ್ತಿ ಮನೋವೈದ್ಯಕೀಯ ಸಹಾಯ ಪಡೆಯಲು ಮುಂದಾದ್ರೆ ಯಾಕೆ ಸಮಾಜ ಆ ವ್ಯಕ್ತಿಯನ್ನ ದುರ್ಬಲ ಅಥವಾ ಹುಚ್ಚ ಅಂತ ಅರ್ಥೈಸುತ್ತೆ? ಇದು ನಿಜಾನಾ?
ಈಗ ಬರ್ತಾ ಬರ್ತಾ ಕೆಲವೊಂದು ಕೊನೆ ಒಂದೆರಡು ವರ್ಷ ಕೋವಿಡ್ ಆದಮೇಲೆ ಏನು ನೋಡ್ತಾ ಇದ್ದೀವಿ, ಸ್ವಲ್ಪ ಸುಧಾರಣೆ ನೋಡ್ತಾ ಇದ್ದೀವಿ. ಸೊ ಅವೇರ್ನೆಸ್ ಅಂಥದ್ದು ಜಾಸ್ತಿ ಆಗ್ತಾ ಇದೆ. ಸೊ ಸೈಕ್ಯಾಟ್ರಿಗೆ ಹೋಗೋದು, ಸೈಕ್ಯಾಟ್ರಿಸ್ಟ್ ಹತ್ರ ಹೋಗೋದು, ಮಕ್ಕಳಿಂದಾನೇ ಕರ್ಕೊಂಬರೋದು ಸ್ವಲ್ಪ ಈಗ ಜಾಸ್ತಿ ಮಾಡ್ತಾ ಬರ್ತಿದ್ದಾರೆ, ಎಜುಕೇಷನ್ ಜಾಸ್ತಿ ಆದಾಗ. ಇದಕ್ಕಿಂತ ಮುಂಚೆ ನೀವು ಹೇಳಿದ್ ಕರೆಕ್ಟ್. ಸೊ ಏನು ಹೇಳ್ತಾ ಇದ್ರು, ಮನೋರೋಗ ಹತ್ರ ಬಂದ್ಬಿಟ್ರೆ ಇವನು ಹುಚ್ಚ, ಇವನಿಗೆ ಸರಿ ಇಲ್ಲ, ಮೆಂಟಲಿ ವೀಕ್, ಇವನಿಗೆ ಯಾವ ಕೆಲಸನೂ ಕೊಡೋಕ್ಕಾಗಲ್ಲ, ಈ ಥರ ತಪ್ಪು ಕಲ್ಪನೆಗಳು ತುಂಬ ಉಟ್ಕೊಂಡ್ಬಿಟ್ಟಿದೆ. ಸೊ ನಾನು ಏನಂದರೆ, ನಾವು ಒಂದು ಉದಾಹರಣೆ ಕೊಡಬೇಕು ಅಂತ ಈ ಮೂಲಕ, ನನಗೊಂದು ಪೇಷಂಟ್ ಬಂದಿದ್ದ, ಅವರು ಸೆಕೆಂಡ್ PUC ಮುಗಿಸಿದ್ರು. ಹೇಗೆ ಬಂದಿದ್ರು ಅಂದರೆ, ನನಗೆ ಜೀವನದಲ್ಲಿ ಏನು ಮಾಡಲಿಕ್ಕೆ ಇಷ್ಟ ಇಲ್ಲ, ನನಗೆ ಸತ್ತೋಗ್ಬಿಡೋಣ ಅನಿಸ್ತಾ ಇದೆ, ಎಲ್ಲರನ್ನೂ ನೋಡಿ ಯಾಕಪ್ಪ ಇವ್ರು ಹಿಂಗೆ ಮಾಡ್ತಾ ಇದ್ದಾರೆ, ಯಾಕೆ ಇಷ್ಟು ಖುಷಿಯಲ್ಲಿದ್ದಾರೆ, ಹೀಗೆ ಅನಿಸ್ತಾ ಇದೆ ಅಂತ ಹೇಳಿ ಅವನಾಗಲೇ ಒಂದ್ಸರಿ ಸಾಯಲಿಕ್ಕೆ ಪ್ರಯತ್ನ ಪಟ್ಟಿದ್ದ ಅಂಥವನ್ನ ಕರ್ಕೊಂಬಂದಿದ್ರು. ಸೊ ಕೆಲವು ದಿನಗಳ ಇಂಟರ್ವೆನ್ಷನ್, ನಾವು ಟ್ರೀಟ್ಮೆಂಟ್ ಕೊಟ್ವಿ, ಹಾಗೆ ಕೌನ್ಸಿಲಿಂಗ್ ಮಾಡಿದ್ವಿ. ಅದಾದಮೇಲೆ ಡಿಸ್ಚಾರ್ಜ್ ಆದ. ಒಂದು ತಿಂಗಳಾದ್ಮೇಲೆ ನನ್ನ ಆಶ್ಚರ್ಯಕ್ಕೆ ಏನಾಯ್ತಂದರೆ, ನನ್ನ ಮೆಡಿಕಲ್ ಕಾಲೇಜಲ್ಲೇ ಅವನು BSc nursing ಆಗಿ ಫಸ್ಟ್ ಇಯರ್ ಸ್ಟೂಡೆಂಟ್ ಆಗಿ ಬಂದು ನನ್ನ ಮಾತಾಡ್ಸ್ದ. ಸರ್, ನೀವು ಆ ಟೈಮಲ್ಲಿ ನನ್ನ ಮಾತಾಡ್ಸೋದಕ್ಕೆ, ಟೈಮಲ್ಲಿ ನಾನು ಕೌನ್ಸಿಲಿಂಗ್ ಕೊಟ್ಟಿದ್ದಕ್ಕೆ ತುಂಬ ಹೆಲ್ಪ್ ಆಯಿತು. ಆ ಟೈಮಲ್ಲಿ ನಾನು ಎಲ್ಲೋ ನೆಗೆಟಿವ್ ಹೋಗ್ಬಿಟ್ಟಿದ್ದೆ, ನಾನು ಇದರಿಂದ ಹೊರಗಡೆ ಬರೋಕ್ಕೆ ಆಗ್ತಿಲ್ಲ ಅಂದ್ಕೊಂಡ್ಬಿಟ್ಟಿದ್ದೆ. ಅದಾದಮೇಲೆ ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ನಾನೀಗ ತುಂಬ ಚೆನ್ನಾಗಿದ್ದೀನಿ. BSc nursing ಮಾಡಿಬಿಟ್ಟು ಅಲ್ಲೇ ಈಗ ಅವನು ನರ್ಸಿಂಗ್ ಆಗಿ ಒಂದು ಜಾಬ್ ಜಾಯ್ನ್ ಆಗಿದ್ದಾನೆ, ಚೆನ್ನಾಗಿ ಮಾಡ್ತಾ ಇದ್ದಾನೆ. ಸೊ ಇದು ಒಂದು ಎಕ್ಸಾಂಪಲ್ ಅಷ್ಟೇ ನಾನು ನಿಮಗೆ ಕೊಟ್ಟಿರೋದು. ಸೊ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ದುರ್ಬಲತೆ ಅಂತೂ ಅಲ್ಲೇ ಅಲ್ಲ, ಮನೋರೋಗ ನನಗೆ ಮನಸ್ಸಲ್ಲಿ ತೊಂದರೆ ಇದೆ ಅಂತ ಏನು ಹೇಳ್ತಾರೆ, ಅವೇರ್ನೆಸ್ ಅಂತ ಹೇಳ್ತಾರಲ್ಲ, ಅದು ಇದ್ದರೆ ಅದು one of the strongest sign. ಯಾಕಂದರೆ ನಮ್ಮನ್ನು ನಾವು ತಿಳ್ಕೊಳ್ಳೋದಿದೆಯಲ್ಲ, ಅದು ತುಂಬ ಮುಖ್ಯ ಇದೆ. ನಮ್ಮಲ್ಲಾಗುವ ಮನಸ್ಸಲ್ಲಾಗುವ ಏರುಪೇರುಗಳನ್ನ ಧೈರ್ಯವಾಗಿ ಹೊರಗಡೆ ಹಂಚಿಸೋದ್ರಿಂದ ನಿಮ್ಮ ಆತ್ಮೀಯರಿಗಾಗಿರಲಿ, ಅಪ್ಪ ಅಮ್ಮ ಆಗಿರಲಿ, ಫ್ರೆಂಡ್ ಆಗಿರಲಿ, ಸಲಹೆಗಾರರಾಗಿರಲಿ, ಅವ್ರ ಹತ್ರ ಹಂಚಿಕೊಳ್ಳೋದ್ರಿಂದ ಇದು ದುರ್ಬಲತೆಯ ಆಪೋಸಿಟ್, ಇದು ತುಂಬ ಶಕ್ತಿ ಕೊಡುವಂಥ ಒಂದು ಆಟ್ರಿಬ್ಯೂಟ್ ಅನ್ಬೋದು ನಿಮ್ಮ ಪರ್ಸನಾಲಿಟಿಯಲ್ಲಿ.
ಡಾಕ್ಟರ್, ಕೊನೆಯದಾಗಿ ಕೇಳೋದಾದ್ರೆ, ಮಾನಸಿಕ ಅಸ್ವಸ್ಥತೆಗಳಿಂದ ಬಳಲ್ತಿರುವ ಜನರು ಅದಕ್ಕೆ ಚಿಕಿತ್ಸೆ ಪಡೆದ್ರೆ ಅವರು ಕೂಡ ಸಾಮಾನ್ಯ ಯಶಸ್ವಿ ಜೀವನವನ್ನು ನಡೆಸ್ಬೋದಾ? ಇದು ಸಾಧ್ಯವಾಗುತ್ತಾ?
ನಾನು ಈಗ ಹೇಳ್ದಂತೆ ಒಂದು ಎಕ್ಸಾಂಪಲ್ ಹೇಳಿದೆ ನಿಮಗೆ, ಅದೇ ರೀತಿ ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ. ಸೊ ಒಬ್ಬರು ಸಾಫ್ಟ್ವೇರ್ ಇಂಜಿನಿಯರ್ ಒಬ್ಬರು ಬಂದಿದ್ದರು. ಅವರು ಹೈ ಪೋಸ್ಟಲ್ಲಿದ್ದರು, ಆಲ್ಮೋಸ್ಟ್ ಏನು ಹೇಳ್ಬೋದು ನೀವು 20 lakh per annum ಅವ್ರ ಸ್ಯಾಲ್ರಿ ಇತ್ತು. ಸೊ ಚೆನ್ನಾಗಿ ಕೆಲಸ ಮಾಡ್ತಾ ಇರೋರು ಸಡನ್ನಾಗಿ ಅವರಿಗೆ ಥಾಟ್ಸ್ ಬೇರೆ ಬೇರೆ ಥರ ಬರೋಕ್ಕೆ ಸ್ಟಾರ್ಟ್ ಆಯಿತು, ನಿದ್ರೆ ಬದಲಿಕ್ಕೆ ಸ್ಟಾರ್ಟ್ ಆಯಿತು, ತೊಂದರೆಗಳು ಸ್ಟಾರ್ಟ್ ಆದರು, ಅವ್ರು ಮನೋರೋಗದೊಳಗೆ ಬಿದ್ದಿದ್ರು. ಸೊ ಅವ್ರು ನಮ್ಮ ಹತ್ರ ಬಂದರು, ಅವ್ರ ಟ್ರೀಟ್ಮೆಂಟ್ ಆಯಿತು. ವಾಪಸ್ ಇನ್ನೊಂದು 3-4 ಮಂತ್ಸ್ ಒಳಗೆ ಹೇಗೆ ಅವ್ರು ಕನ್ಸಿಸ್ಟೆಂಟಾಗಿ ಟ್ರೀಟ್ಮೆಂಟ್ ತೊಗೊಂಡ್ರು, ಮತ್ತೆ ವಾಪಸ್ ವರ್ಕ್ ಜಾಯಿನ್ ಮಾಡಿದರು. ಈಗಲೂ ಅವರು ವರ್ಷಕ್ಕೊಮ್ಮೆ ನನ್ನ ಮೀಟ್ ಆಗ್ತಾರೆ, ಎಲ್ಲರೂ ಚೆನ್ನಾಗಿದ್ದಾರೆ, ಮಕ್ಕಳಾಗಿದೆ, ಎಲ್ಲ ಜೀವನ ಯಾವುದೇ ಆಗಿರಲಿ, ಆರ್ಥಿಕ ಜೀವನ ಆಗಿರಲಿ, ದೈನಿಕ ಜೀವನ ಆಗಿರಲಿ, ಅಥವಾ ಅವರ ಪರ್ಸನಲ್ ಲೈಫ್ ಆಗಿರಲಿ, ಎಲ್ಲದರಲ್ಲೂ ಖುಷಿಯಲ್ಲಿದ್ದಾರೆ. ಸೊ ಏನಂತ ಹೇಳಿದ್ರೆ, ಮುಂಚೆಯಿಂದ ನಮಗೆ ಏನು ತೊಂದರೆ ಆಗಿಬಿಟ್ಟಿದೆ ಮನೋರೋಗಕ್ಕೆ ಟ್ರೀಟ್ಮೆಂಟ್ ಫಸ್ಟ್ ಆಫ್ ಆಲ್ ಈಗ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಯಂಗ್ ಬ್ರಾಂಚ್ ಈ 100 ಇಯರ್ಸಿಂದ ಸ್ಟಾರ್ಟ್ ಆಗಿದೆ, ಲಾಸ್ಟ್ 50-40 ಇಯರ್ಸಿಂದ ಟ್ರೀಟ್ಮೆಂಟ್ಸ್ಗಳು ಸ್ಟಾರ್ಟ್ ಆಗ್ತಾ ಇದ್ದಾವೆ. ಸೊ ಟ್ರೀಟ್ಮೆಂಟ್ ಇಲ್ದಿರೋ ಕಾರಣ ಮುಂಚೆ ಮನೋರೋಗವನ್ನು ಟ್ರೀಟ್ಮೆಂಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಹೇಗೆ ಬಂದ್ಬಿಟ್ಟಿದೆ ಅಂದರೆ, ಮುಂಚೆಯಿಂದ ಅಯ್ಯೋ ಒಂದ್ಸರಿ ಮನೋರೋಗ ಬಂದರೆ ಇದು ಸರಿಯಾಗಲ್ಲ, ಹಿಂಗೆ ಇದ್ಬಿಡುತ್ತೇನೋ, ಟ್ರೀಟ್ಮೆಂಟ್ ಇಲ್ಲ ಇದಕ್ಕೆ, ಈ ಥರ ಒಂದು ಕಲ್ಪನೆ ಬಂದ್ಬಿಟ್ಟಿದೆ. ಸೊ ಈಗಿನ ಕಾಲದಲ್ಲಿ ಟ್ರೀಟ್ಮೆಂಟ್ ಮಾಡೋದು ತುಂಬ ಸುಲಭ, ತುಂಬ ವೆರೈಟಿ ಆಫ್ ಮೊಡಾಲಿಟೀಸ್ ಇದೆ. ಹಾಗೆ ಆ ಟ್ರೀಟ್ಮೆಂಟಿಂದ ಲಾಭ ಜಾಸ್ತಿ ಹೊರತು ರಿಸ್ಕ್ ಕಡಿಮೆ. ಈ ಅರಿವಿನಿಂದ ನಾವು ಏನು ಮಾಡ್ಬೇಕಂತ ಹೇಳಿದ್ರೆ, ಆದಷ್ಟು ಮನೋರೋಗವನ್ನು ಒಂದು ಇಂಪಾರ್ಟೆನ್ಸ್ ಕೊಟ್ಬಿಟ್ಟು, ಆಮೇಲೆ ಮನಸ್ಸಿಗೆ ಮೂಡುವಂಥ ಏನೇ ಒಂದು ಸಿಂಪ್ಟಮ್ಸ್ ಇರಲಿ, ಅದರಿಂದ ತೊಂದರೆ ಆಗತ್ತೆ, ಇದರಿಂದ ದೈಹಿಕ ಜೀವಕ್ಕೆ ಅಥವಾ ದಿನದಿಂದ ಜೀವಕ್ಕೆ ಎಲ್ಲದಕ್ಕೂ ಎಫೆಕ್ಟ್ ಆಗತ್ತೆ ಅಂತೇಳಿ ಅದಕ್ಕೊಂದು ಇಂಪಾರ್ಟೆನ್ಸ್ ಕೊಟ್ಟು ಅದಕ್ಕೆ ಟ್ರೀಟ್ಮೆಂಟಿಗೆ ಮುಂದೆ ಬರಲು ನಾವು ಎನ್ಕರೇಜ್ ಮಾಡಬೇಕು. ಟ್ರೀಟ್ಮೆಂಟಿಂದ ಮುಂದೆ ಜೀವನ ಸರಿಯಾಗತ್ತೆ, ಆದಷ್ಟು ತುಂಬ ಜನಕ್ಕೆ ನಿಮ್ಮ ಅಕ್ಕಪಕ್ಕದ ಮನೆಯವರಾಗಿರಲಿ, ನೀವು ನೋಡುವ ಫ್ರೆಂಡ್ಸ್ ಆಗಿರಲಿ, ಯಾರಲ್ಲೇ ನೀವು ಕಂಡು ಬಂದವರು ಅವ್ರಿಗೆ ಸಲಹೆ ಕೊಡೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳ್ತೇನೆ.
ಡಾಕ್ಟರ್ ಶಶಾಂಕ್ ಎಸ್ ಶೆಟ್ಟಿ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಮಾನಸಿಕ ಆರೋಗ್ಯದಲ್ಲಿನ ಕಳಂಕದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಿ ನಮ್ಮೆಲ್ಲ ಗೊಂದಲಗಳನ್ನು ಪರಿಹರಿಸಿದ್ರಿ. ನಿಜಕ್ಕೂ ಧನ್ಯವಾದಗಳು ನಿಮಗೆ. ನಮಸ್ಕಾರ.
Thank you. ನಮಸ್ಕಾರ.
ಇದುವರೆಗೂ ಮಾನಸಿಕ ಆರೋಗ್ಯ ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಮನೋವೈದ್ಯರಾದ ಡಾಕ್ಟರ್ ಶಶಾಂಕ್ ಎಸ್ ಶೆಟ್ಟಿ ಇವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ನೀವು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ಕ್ಯಾನ್ಸರ್, ನರರೋಗ, ಹೃದ್ರೋಗ, ಕಣ್ಣಿನ ಸಮಸ್ಯೆ, ದಂತ ಸಮಸ್ಯೆ, ಮಕ್ಕಳಿಗೆ ಬರುವ ವಿವಿಧ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ ಪರಿಹಾರ ಬೇಕಾಗಿದೆಯಾ?
ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಯ ಚಿಕಿತ್ಸೆಗೆ ಅತ್ಯಂತ ಹೆಚ್ಚಿನ ಹಣ ಖರ್ಚಾಗುತ್ತೆ ಅಂತ ಯೋಚಿಸ್ತಾ ಇದ್ದೀರಾ?
ಯೋಚಿಸಬೇಡಿ. ಅತಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಚಿಕಿತ್ಸೆಗಾಗಿ ಸಂಪರ್ಕಿಸಿ
Subbaiah dental and medical college hospital, Purle, Shivamogga.
ಇದಲ್ಲದೆ ಎಲ್ಲ ರೀತಿಯ ಹೆಲ್ತ್ ಇನ್ಶೂರೆನ್ಸ್ ಮತ್ತು ಸುಬ್ಬಯ್ಯ ಹೆಲ್ತ್ ಕಾರ್ಡ್ಗೂ ಅವಕಾಶ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
7022990587.
7022990587.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah medical and dental college hospital, Shivamogga. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.